ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಸುಮಾರು 100 ಟನ್ ನಷ್ಟ ಕಬ್ಬು ಸುಟ್ಟು ಸಂಪೂರ್ಣ ಬೆಳೆ ಹಾನಿಯಾಗಿದೆ. ಬೇರೆಡೆ ಸಾಲವನ್ನು ಮಾಡಿ ಮಲ್ಗೊಂಡು ಈರಪ್ಪ ಜನಗೊಂಡ ಎಂಬವರು ಜಮೀನನ್ನು ಲಾವಣಿ ಮಾಡಿಕೊಂಡು ಕಬ್ಬು ಬೆಳೆದಿದ್ದ ರೈತ ಶಿವಶರಣ್ ಬಾಂತಾಳ್ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈಗ ಆದ ಹಾನಿಗೆ ಸರ್ಕಾರವೇ ಕಾರಣ, ಹಾನಿಯನ್ನು ಸರ್ಕಾರವೇ ಭರಿಸಬೇಕು ಎಂದು ರೈತ ಶಿವಶರಣ್ ಬಾಂತಾಳ್ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕೆಇಬಿ ಅಧಿಕಾರಿಗಳ ಮಂಡತನ ಇದು. ವಿದ್ಯುತ್ ಕಂಬಗಳಾಗಲಿ ವೈರ್ಗಳಾಗಲಿ ಯಾವ ಕಾಲದ್ದು ಏನೋ ಪದೇ ಪದೇ ವೈರ್ಗಳು ಬದಲಾಯಿಸಿ ಎಂದು ಹೇಳಿದರೂ ಕೂಡ ಸ್ಪಂದನೆ ಮಾಡಿಲ್ಲ ಮತ್ತು ಈ ಅನಾಹುತ ಆಗುತ್ತಿರಲಿಲ್ಲ. ಈ ರೈತ ಶಿವಶರಣ್ ಬಾಂತಾಳ್ ಕುಟುಂಬದ ಸಮೇತ ಶಹಾಪುರದಿಂದ ದುಡಿಯಲಿಕ್ಕೆ ಬಂದಂಥವರು. ಇವರಿಗೆ ಬಹಳ ಅನ್ಯಾಯವಾಗಿದೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್, ಕೃಷಿ ಇಲಾಖೆ ಅಧಿಕಾರಿಗಳು ಬಂದು ಇವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ ಮಹಾದೇವಪ್ಪ ತೇಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ ಮಹಾದೇವ್ ತೇಲಿ, ಅರುಣ್ ತೇರದಾಳ, ಶಿವಗೊಂಡ್ ತೇರದಾಳ, ತಮಣಪ್ಪ ತೇರದಾಳ, ಸಂಗಮೇಶ್ ಡೊಳಚಿ, ಮೂದಿನ್ ಸಾಬ್ ನಾಯ್ಕೋಡಿ, ಸುರೇಶ್ ವಡ್ಡರ್, ಶ್ರೀಧರ್ ವಡ್ಡರ್ ಇನ್ನಿತರರು ಉಪಸ್ಥಿತರಿದ್ದರು. ಸಂಪಾದಕರು ಹಾಗೂ ವರದಿ ಸುರೇಶ್ ತೇರದಾಳ, ವಿಜಯಪುರ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನಮ್ಮದು ಶಾಪುರ್ ತಾಲೂಕು ರೀ.
ಇಲ್ಲಿಗೆ ಎದಕ್ಕೆ ಬಂದಿರಿ?
ಹಿಂಗೆ ಹೊಟ್ಟಿ ಪಾಡಿಗೆ ದುಡ್ಯಾಕೆ ಬಂದೀನಿ ರೀ ಸರ್.
ಹಾಂ, ಇದು ನೀವು ಬಂದು ಹೊಲ ಮಾಡಿರಲ್ಲ, ಇದು ಯಾರ್ದ್ರಿ ಹೊಲ ಇದು?
ಇದು ಕೌಲಿಗೆ ಜಿನಗೊಂಡ ಮಾಲಕರದ್ರಿ.
ಜನಗೊಂಡ ಮಾಲಕರದು.
ಹಾಂ ರೀ.
ನೀವು ಎಷ್ಟು ಎಕರೆ ಕಬ್ಬು ಮಾಡ್ಕೊಂಡ್ರಿ ಇದನ್ನ?
ಇದು 2 ಎಕರೆ ಮಾಡೀವಿ ಸರ್.
ನಿನ್ನೆ ಹೆಂಗೆ ಸುಡ್ತೀರಿ ಇದು?
ಇದು ಲೈನ್ ಬರೋಣ, ಲೈನ್ ಪಾಲ್ಟಾಗಿ ಕಿಡಿಕಾರಿ ಬಿದ್ದು ಸುಟ್ಟು.
ನಿನ್ನೆ ಏನಾದ್ರೂ ಗಾಳಿ ಗಿಳಿ ಬಿಟ್ಟಿತ್ತೇನ್ರಿ?
ಗಾಳಿ ಏನಿಲ್ಲ ರೀ, ಲೈನ್ ಕೂಡಿದ್ದು ಅಷ್ಟೇ.
ಲೈನ್ ಕೂಡಿದು ಸುಟ್ಟೈತಿ.
ಹಾಂ ರೀ.
ಹಾಂ ಹಾಂ. ಈಗ ಇದಕ್ಕೇನು ನೇರ ಹೊಣೆಗಾರರ ಏನ ಕೆಬಿ ಅವ್ರು ಅಂತೀರಲ್ಲ, ಯಾಕಂದ್ರೆ ವಯರ್ಗಳು ದುರಸ್ತಿ ಮಾಡ್ಬೇಕಾಗಿತ್ತು, ಅವ್ರು ಮಾಡಿಲ್ಲ.
ಹಾಂ ರೀ. ಮಾಡಿಲ್ರಿ ಸರ್. ಎಲ್ಲ ಒಮ್ಮೆ ಹೇಳಿದಿರಿ, ಬರ್ತೀವಿ ರೀ ಬರ್ತೀವಿ ಅಂದು ಬಂದಿಲ್ಲ ರೀ ಅವರು.
ಹಾಂ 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 ಹಾಂ. ಈಗೇನು ನಿಮ್ಗೆ ಸೂಕ್ತ ಪರಿಹಾರ ಬೇಕು ಸದ್ಯಕ್ಕೆ?
ಬರ್ಯಾರ ಬೇಕ್ರಿ ನೋಡ್ರಿ ಸರ್. ನಾವು ಅಲ್ಲಿಂದ ಹೊಟ್ಟೆ ತಿಪ್ಪಲಕ್ಕಾಗಿ ಬಂದು 1 ಲಕ್ಷ, ಈಗ 2.5 ಲಕ್ಷ ಹೊಲ ಮಾಡ್ಕೊಂಡೇನಿ ರೀ. 1 ಲಕ್ಷ ರೂಪಾಯಿ ದೇಣಿ ಹಾಕಿನ್ರಿ ಇದು ಕಟ್ಟ.
ಹಾಂ ಹಾಂ ಹಾಂ.
ಈಗ ಬಡ್ಡಿ ಹಂಗೆ ತೆಗೆದ್ಗೇಸಿ 1 ಲಕ್ಷ ರೂಪಾಯಿ ಲಾಗಡಿ ಮಾಡೀನಿ ರೀ. ಈಗ ಎಲ್ಲೇದು ಕೊಡ್ಬೇಕ್ರಿ ಸರ್ ನಾನು?
ಅದು ಹಾಂ ಹಾಂ. ಸಾಲ ಸೂಲ ಮಾಡಿ ಇದನ್ನ ಹೊಲ ಮಾಡ್ಕೊಂಡು ಅದೀರಿ.
ಹಾಂ ರೀ.
ಹ್ಞೂ. ಅದಕ್ಕೆ ಈ ರೈತನ ಗೋಳ ಯಾವ ರೀತಿ ಆಗ್ಯದಪ್ಪ ಅಂತ ಕೇಳಿದ್ರೆ, ಶಾಪುರದಿಂದ ಬಂದು ಇವತ್ತು ಹೊಲವನ್ನು ಮಾಡಿಕೊಂಡು ಸಾಲ ಸೂಲ ಮಾಡಿ, ಯಾಕಂದ್ರೆ ಮಕ್ಕಳು ಹೆಣ್ಣು ಮಕ್ಳು ಇರ್ತಾರ ಮತ್ತು ಮಕ್ಕಳು ಸಾಲಿ ಇರ್ತಾವು. ಅಲ್ಲಿಂದ ಇಲ್ಲಿ ಬಂದು ಹೊಟ್ಟಿ ತಿಪ್ಪಲಿ ಬಂದಂಥ ರೈತಂದು ಈ ಏನು ಕೆಬಿ ವಯರ್ದಿಂದ ಉದ್ದಡತನದಿಂದ ಏನು ಇವತ್ತು ನಮ್ಮ ಕೆಬಿ ಅಧಿಕಾರಿಗಳು ವಯರ ಬಿಟ್ಟಿದಾರ, ಆ ಉದ್ದಡತನದಕ್ಕಿಂದ ಇವತ್ತು 2 ಎಕರೆ ಕಬ್ಬ ಸುಟ್ಟು ರೈತನ ಕಣ್ಣೀರು ಹಾಕಿಸುವಂಥದ್ದು ಸಂದರ್ಭ ಸೃಷ್ಟಿಯಾಗ್ಯದ ಅಂತೇಳಿ ನಾವು ಏನು ಎಚ್ಚರಿಕೆ ಕೊಡ್ತೀವಿ. ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಇದಕ್ಕೆ ಗಮನ ಕೊಡಬೇಕಾಗ್ತದ. ಯಾಕಂದ್ರೆ ಕೆಬಿ ಅಧಿಕಾರಿಗಳಿಗೆ ಶೀಘ್ರದಲ್ಲಿ ಒಂದು ಸೂಚನೆ ಕೊಟ್ಟು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ 4-5 ದಶಕಗಳಿಂದ ಕಂಬಗಳದವು, ಅವು ಹಳಿವಾಗ್ಯಾವ. ಯಾಕಂದ್ರೆ ಅವು ಗಾಳಿಗೆ ಬಡ್ದಾಡಿ ಬಡ್ದಾಡಿ ಈಗಾಗಲೇ ಅವು ಲೂಸ್ ಆಗಿರೋದ್ರಿಂದ ಯಾಕೆ ಎಲ್ಲಿ ಭಾಳ ಮಂದಿ ರೈತರು ಸುಟ್ಟ ಒಬ್ಬರಿಲ್ಲ. ಇನ್ನೂ 4-5 ವರ್ಷದಿಂದ ಕೆಲವೊಂದು ರೈತರಿಗೆ ಪರಿಹಾರ ಸಿಕ್ಕಿಲ್ಲ. ಯಾವ್ದು ಉದಾಹರಣೆ ಅಂತ ಕೇಳಿದ್ರೆ ನಮ್ಮ ಅಯೇರಿ ಗ್ರಾಮದಲ್ಲಿ ಬಸವರಾಜ ತೇಲಿ ಅನ್ನುವಂಥ ರೈತರದ್ದು ಸಹ ಇನ್ನೂ ಪರಿಹಾರ ಬಂದಿಲ್ಲ. ಯಾಕಂದ್ರೆ ಅವರಿಗೆ ಕೆಬಿದಿಂದ ಯಾವುದು ಆಫೀಸಿಂದ ಅವ್ರಿಗೆ ಅಲ್ಲ ಓಡಾಡಕ್ಕೆ ಹಚ್ಚಿದಾರ. ಅದಕ್ಕೆ ಶೀಘ್ರದಲ್ಲಿ ವಿಶೇಷವಾಗಿ ರೈತರ ಬಗ್ಗೆ ಕಾಳಜಿ ತಗೋಬೇಕು. ಇಲ್ಲವಾದರೆ ನಾವು ಮುಂದಿನ ದಿನಮಾನದಲ್ಲಿ ಕೆಬಿ ವಿರೋಧ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು ಮಹಾದೇವಪ್ಪ ತೇಲಿ ನಾನು ಆಗ್ರಹಿಸ್ತಾ ಇದ್ದೀನಿ ಅವರಿಗೆ.
ಐತ್ರಿ ಇದು.
ಕರೆಕ್ಟ್ ಆಯ್ತು ನೋಡ್ರಿ, ರೈತರು ಮಾತಾಡ್ಸಂಗ ಆಯ್ತು.
ಇದು ಭಾರಿ ಐತಿ ಇದು. ಬುಡ್ಡೋದು ಬಂದಾರ.
ಇದು ಪರಿಹಾರ ಬರ್ತದ ಸೌಕರ್ಯ, ಏನು ಚಿಂತೆ ಮಾಡಬೇಡ್ರಿ, ನಾವು ಇಸ್ಕೊಡ್ತೇವೆ, ಏನು ತಲೆ ಕೆಡಿಸ್ಬೇಡ್ರಿ ನೀವು. ನಮ್ಮ ತಮ್ಮಂದೇರು ಇನ್ನೂ ಹಾಕಿಲ್ಲ ಅವ್ರ ಪರಿಹಾರ.
ಹಾಂ ರೀ.
ಬಿಜಾಪುರ ಜಿಲ್ಲಾ ಹೊನ್ನುಟಗಿ ಗ್ರಾಮದಲ್ಲಿ ರೀ ನಾವು ಶಾಪುರ ತಾಲೂಕಲ್ಲಿಂದ ಬಂದರು. ಇಲ್ಲಿ ರೈತರು ಹೊಟ್ಟೆ ತಿಪ್ಪಲಕ್ಕಾಗಿ ಬಂದು ಹೊಲ ಮಾಡ್ಕೊಂಡಿವ್ರಿ ಸರ್. ನಮ್ದು ಇಲ್ಲಿ 2 ಎಕರೆ ಹೊಲ ಕಬ್ಬು ಸುಟ್ಟೈತ್ರಿ, ಕರೆಂಟು ಲೈನು ಮೇನ್ ಲೈನು ಕಿಡಿ ಹಾರಿಗೆಸಿ. ಅದಕ್ಕೆ ಈಗ ಏನದ ಗೌರ್ಮೆಂಟ್ ನಮ್ಗೆ ಬೆಳೆ ಪರಿಹಾರ ಏನು ಮಾಡ್ತೀರಿ, ನಮ್ಗೆ ಗೌರ್ಮೆಂಟ್ ಮಾಡಿಕೊಡ್ಬೇಕು ರೀ ಸರ್.
ಕರೆಂಟ್ ಎಷ್ಟು ಗಂಟೆಗೆ ಸುಡ್ತಾರೆ?
ಕರೆಂಟು 3 ಗಂಟೆಲಿಂದ ಲೈನ್ ಬಂದವ್ರಿ ಸರ್. 3 ಗಂಟೆಲಿಂದ ಏನದ 3:30ಗೆ ಹತ್ತದ್ರಿ ಸರ್. ನಾವು ನೋಡಿದ್ದು 3:30ಗೆ ನೋಡೀವಿ ರೀ.
ನೀವೆಲ್ಲಿದ್ರಿ?
ಅಲ್ಲಿ ಮನೆ ಕಡೆ ಇದ್ದೀವಿ ರೀ ಸರ್ ನಾವು.
ಅಂದಾಜು ಎಷ್ಟು ಟನ್ ಕಬ್ಬು ಸುಟ್ಟಂಗೆ ಆಯ್ತು ನಿಮ್ದು?
ಇದು ನಮ್ಮದು 100 ಟನ್ ಸುಟ್ಟದ ನೋಡ್ರಿ ಸರ್.
ಎಷ್ಟು ಎಕರೆ ಅದು?
2 ಎಕರೆ ರೀ ಸರ್.
ಯಾರ್ದ್ರಿ ಅದು?
ಜಿನಗೊಂಡ ಮಾಲಕರದ್ದು ಐತ್ರಿ.
ಯಾವ್ರು ಅವ್ರದ್ದು?
ಅವ್ರದ್ದು ಕವಲಿಗಿರಿ ಸರ್.
ಹಾಂ.
ಅಷ್ಟು ಎತ್ತರ ಮಾಡಿದ್ದೀವಿ, ಈಗ ಹಿಂಗಾಗಿದೆ.
ನೋಡಿರಿ ಸರ್, ನಾವು ದುಡ್ಲ್ಯಾಕ ಬಂದೀವಿ ರೀ. ನಮ್ಗೆ ಏನು ಉಪಜೀವನ ಮಾಡ್ತೀರಿ ನೋಡಿರಿ. ನಾವೆಲ್ಲ ರೈತರು ರೀ. ಊರು ಬಿಟ್ಟು ಊರಿಗೆ ನಿಮ್ಮ ಊರಿಗೆ ದುಡ್ಲ್ಯಾಕ ಬಂದೀವಿ ರೀ. ಹಿಂಗೆ ಆಗ್ಯದ ರೀ. 2 ಎಕರೆ ಕಬ್ಬು ಸುಟ್ಟೈತೆ ರೀ ನಮ್ಮದು.
ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಹೊನ್ನುಟಗಿ ಗ್ರಾಮದಲ್ಲಿ ನಿನ್ನೆ 121 ಸರ್ವೆ ನಂಬರ್ /1ರಲ್ಲಿ ಮೇಲೈನ ಹಾಯ್ದು ಹೋಗಿರ್ತದೆ ಕಬ್ಬಿನ ಮೇಲೆ. ಆ ಮೇಲೈನ ಲೂಸಾಗಿ ನಿನ್ನೆ ಸ್ಪಾರ್ಕ್ ಆಗಿ 2 ಎಕರೆ ಕಬ್ಬು ಸುಟ್ಟಿರ್ತದೆ ಹೊನ್ನುಟಗಿ ಗ್ರಾಮದಲ್ಲಿ.
ಅವು ಪದೇ ಪದೇ ವಿಜಯಪುರ DC ಅವರೇ ಆಗಿರ್ಬೋದು ಮತ್ತು KB ಅಧಿಕಾರಿಗಳಿಗೆ ನಾವು ಪದೇ ಪದೇ ಮೇಲೈನ್ಗಳು ಪಿಟ್ ಮಾಡಿರಿ ತಿಳಿದರೂ ಕೂಡ ಮಾಡಿಲ್ಲ. ಇವು ಏನಾಗಿಬಿಡ್ತಾವು, ಗಾಳಿಗೆ ಬಡಿದಾಡಿ ಕಬ್ಬುಗಳು ಸುಮಾರು ರೈತರ ಕಬ್ಬುಗಳು ಬಿಜಾಪುರ ಜಿಲ್ಲೆಯಾದ್ಯಂತ ಸುಟ್ಟಿದಾವ. KB ಅಧಿಕಾರಿಗಳಿಗೆ ಎಷ್ಟೇ ಹೇಳಿದರೂ ಕೂಡ ಅವರು ಮಂಡತನ ಬಿಡ್ತಾ ಇಲ್ಲ, ಅವರು ತಮ್ಮ ವಯರ್ಗಳನ್ನು ದುರಸ್ತೀಕರಣ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಅವು ಗಾಳಿಗೆ ಬಡಿದಾಡಿ ಬಡಿದಾಡಿ ಪಾಪ ಬಡ ರೈತರು ಏನು ಇವತ್ತು ಶಾಪುರದಿಂದ ಬಂದು ಒಂದು 2 ಎಕರೆ ಕಬ್ಬನ್ನು ಮಾಡ್ಕೊಂಡಂಥ ರೈತಗ ಇವತ್ತಿನ ದಿವಸ 2 ಎಕರೆ ಕಬ್ಬು ಸುಟ್ಟು ಆ ಮನುಷ್ಯ ಏನದ ಇವತ್ತು ಕಣ್ಣೀರು ಹಾಕುವಂಥ ಸಂದರ್ಭ ಸೃಷ್ಟಿಯಾಗಿದೆ. ಶೀಘ್ರದಲ್ಲಿ ಮತ್ತು KB ಅಧಿಕಾರಿಗಳು, ನಮ್ಮ ಜಿಲ್ಲಾ ತಾಲೂಕಾ ತಹಶೀಲ್ದಾರ್ ಸಾಹೇಬರು, ಎಲ್ಲ ಅಧಿಕಾರಿಗಳು ಬಂದು ಶೀಘ್ರದಲ್ಲಿ ಆ ರೈತನಿಗೆ ಒಂದು ಪರಿಹಾರ ಕೊಡಬೇಕನ್ನುವಂಥದ್ದು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ ಮಾದೇವಪ್ಪ ತೇಲಿಯವರು ಆಗ್ರಹಿಸ್ತಾ ಇದ್ದೀನಿ.
ವಿಜಯಪುರ ತಾಲೂಕು, ವಿಜಯಪುರ ಡಿಸ್ಟಿಕ್ ಹೊನ್ನುಟಗಿ ಗ್ರಾಮದಲ್ಲಿ ನಿನ್ನೆ KB ಸ್ಪಾರ್ಕ್ದಿಂದಾಗಿ 2 ಎಕರೆ ಕಬ್ಬು ಸುಟ್ಟಿದೆ. ಪಾಪ ರೈತ ಎಲ್ಲಿಂದ ದುಡ್ಕೊಂಡು ಬಂದು ಬೇರೆ ಕಡೆಯಿಂದ ಬಂದು ಈ ಹೊಲವನ್ನು ಮಾಡಿದ್ದಾನೆ. ಮಾಡಿ 2 ಎಕರೆ 3 ಗುಂಟೆ ಸುಟ್ಟಿರೋದ್ರಿಂದ ರೈತನಿಗೆ ತುಂಬ ಲಾಸ್ ಆಗಿದೆ. KB ಅವ್ರಿಗೆ ಪದೇ ಪದೇ ಹೇಳಿ ಮಾಡಿ ಎಲ್ಲ ಮಾಡಿದ್ರೂ ಸಹಿತ ಅದನ್ನು ಸರಿಯಾಗಿ ಒಂದು ಇದು ಮಾಡಲಾರೆ ಸ್ಪಾರ್ಕ್ ಬಂದು ಪಾಪ ರೈತ ಏನು ಮಾಡಬೇಕು, ಮುಂದಿನ ಅವನ ಜೀವನ ಏನು, ಅವನ ವಿಚಾರಗಳೇನು ಅನ್ನುವಂಥದ್ದನ್ನು ತಿಳ್ಕೊಂಡು ಇನ್ನು ಮುಂದಾದರೂ ಎಚ್ಚೆತ್ಕೊಂಡು KB ಅವರ ಎಚ್ಚೆತ್ಕೊಂಡು ದಯವಿಟ್ಟು ಅವ್ರಿಗೆ ಒಂದು ಪರಿಹಾರ ಕೊಡಬೇಕು. ಜಿಲ್ಲಾಧಿಕಾರಿಗಳು ಅವ್ರಿಗೆ ಬಂದು ಸಹಾಯ ಮಾಡಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ಅರುಣ್ ಗೌಡ ತೇರದಾಳ, ವಿಜಯಪುರ.
ಹಾಂ, ಕರೆಂಟ್ದಿಂದ ಆಗ್ಯದ ರೀ. ತಲಾಟೆ ಅವರು ಅವ್ರ ಆಫೀಸ್ನಿಂದ ಯಾರೋ ಆರಾಮಿಲ್ಲತ್ರಿ ತಲಾಟೆ ಅವರಿಗೆ ಅವರು.
ಮೇಡಮ್, ಕಬ್ಬಿನ ಮೇಲೆ ತಂತಿ ಹೋಗ್ಯಾವ್ರಿ. ಅದು ಗಾಳಿ ಬಿಟ್ಟು ಲೈನ್ ಇದಾಗಿ ಕಿಡಿ ಇದು ಕೆನಲ್ ಮೇಲೆ ರೀ ಮೇಡಮ್ ಇಲ್ಲಿ ಹೆಗಡ್ಯಾಣ ಹಾದಿಗೆ.
ತೇಲಿಯವ್ರು ಒಳಗೆ ಸರ್.
ಈಗ ನಾ ಹೇಳ್ತೀನಿ ಕೇಳ್ರಿ, ಅದನ್ನ ಹೇಳ್ತಾರೆ ಹೋಗಿ ಅದನ್ನ ಏನನ್ನೋದು ಹೇಳಿ
ಇಲ್ರಿ, ಹೆಗಡ್ಯಾಳ ರೋಡ್ ಡಾಂಬರ್ ರೋಡ್ ಬರೋದ ರೋಡಿಗೆ ಆದ್ರಿ ಮೇಡಮ್ ಹೊಲ ಅವ್ರದ್ದು.
ಅಲ್ಲ, ಅದನ್ನ ಮರಿಬೇಡ್ರಿ ಈ ಸಲ.
ಏ ಅರುಣ.
ಹಾಂ, ಫೋಟೋನೇ ಹಾಕ್ತೀನಿ, ಅದು ಹೊಳ್ಳಿ ಹಾಕ್ತೀನಿ. ಓಕೆ ಓಕೆ ಹಾಕಿ ಓಕೆ.
ಹಾಂ ರೀ. ನಾ ಇದೊಂದು ವರ್ಷ ಆದ್ರೆ ಮೂರನೇ ವರ್ಷ ರೀ. ಹಾಂ ರೀ.
ಕಬ್ಬು ಹಚ್ಚಿದ್ದು 2 ವರ್ಷ ಐದು.
ಹ್ಞೂ.
ನಿನ್ನೆ ಹಚ್ಚಿ.
ಇಲ್ಲಿ ಮಾಲಕರು ಮಾತಾಡ್ತಾರೆ.
ಸೋಡಾನೇ.
ಹಲೋ ಸರ್.
ನೀವು ಹಂಗೆ ಸೋಡಾನ ಫೋನ್ ಹೊಡೆದಿರತ್ತೆ, ಏನಾದ್ರು ವ್ಯವಸ್ಥೆ ಮಾಡ್ತಾರೆ.
ನಮ್ಮದೇ ರೀ ಹೊಲ.
ನಮ್ದು ಎಲ್ಲಿದಪ್ಪಿ?
ಕಂಪ್ನಿಯವ್ರು ಅಂದ್ರಿ, ಇವ್ರು ಭಾಳ ಶಾರ್ಟೇಜ್ ಆತ್ರಿ, ಲೇಬರ್ಗಳು ಒಟ್ಟು ಬರಾಕ್ತಾ ಇರ್ಲತ್ರಿ.
ಸ್ವಲ್ಪ ನೋಡ್ಲಾ, ಏನ್ರ ವ್ಯವಸ್ಥೆ ಆಗ್ತಿತ್ತಂದ್ರೆ ಇವು ಯಾವ.